ಹಾಲು ಒಕ್ಕೂಟದಲ್ಲಿ ಪ್ರಾಮಾಣಿಕ ವ್ಯಕ್ತಿಗೆ ಅವಕಾಶ ಸಿಗ್ತದೆ ಕಾಂಗ್ರೆಸ್ಸಿಂದ ಅಂತಕ್ಕಂಥ ಒಂದು ಸಂದೇಶವನ್ನು ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಪ್ರಸಾದ್ ಬಾಬು ಅವರ ಶ್ರೀಮತಿ ಮಹಾಲಕ್ಷ್ಮಿಯವರು ನಮಗೆ ನೀಡಿದ್ದಾರೆ ಅನೇಕ ಪ್ರಶ್ನೆಗಳಿಗೆ ಕಾಂಗ್ರೆಸ್ಸಲ್ಲಿ ಇದು ಉತ್ತರ ಅಂತ ನಾನು ಕಾಣ್ತದೆ ನೀವು ಮಾಧ್ಯಮದವರು ಕಳೆದ ಎರಡು ಸಾವಿರದ ಹತ್ತೊಂಬತ್ತರಿಂದ ನಮ್ಮ ಕಾಂಗ್ರೆಸ್ಸಿನ ಎಲ್ಲ ಬೆಳವಣಿಗೆಗಳನ್ನು ಹತ್ತಿರದಿಂದ ನೋಡಿದ್ದೀರಿ ಹಾಗಾಗಿ ನಾನು ಹೆಮ್ಮೆಯಿಂದ ಹೇಳ್ತೀನಿ ಕೆ ಎಚ್ ಮಿನಪ್ಪನವರು ಏಳು ಬಾರಿ ಈ ಭಾಗದಿಂದ ಸಂಸತ್ತಿಗೆ ಆಯ್ಕೆಯಾಗಿ ತನ್ನದೇ ಆದಂಥ ಶಾಪನ್ನು ಕಾಂಗ್ರೆಸ್ಸಲ್ಲಿ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ದೇಶದಲ್ಲಿ ಮೂಡಿಸಿದ್ದಾರೆ ಅವರಿಲ್ಲದೆ ಕಾಂಗ್ರೆಸ್ಸನ್ನು ಕಟ್ತಕ್ಕಂಥ ಕೆಲಸ ಆಗೋದಿಲ್ಲ ಅಂತಕ್ಕಂಥದ್ದನ್ನು ಈಗ ನಮ್ಮ ಪ್ರಸಾದ್ ಬಾಬು ಅವರು ಶ್ರೀಮತಿ ಮಹಾಲಕ್ಷ್ಮಿಯವರು ಗೆಲುವಿನ ಮುಖಾಂತರ ಮತ್ತೊಮ್ಮೆ ಸಾಬೀತಾಗಿದೆ ಹಾಗಾಗಿ ನಮಗೆ ಇನ್ನೂ ಕೂಡ ಹೆಚ್ಚಿನ ವಿಚಾರವನ್ನು ಹೇಳ್ತಕ್ಕಂಥದ್ದು ಇವತ್ತು ಈ ಸಂದರ್ಭದಲ್ಲಿ ಸರಿಯಲ್ಲ ಹಾಗಾಗಿ ಈ ಸಂದರ್ಭದಲ್ಲೂ ಕೂಡ ಕೋಲಾರ ಜಿಲ್ಲಾ ನೂತನವಾಗಿ ಪ್ರಾರಂಭವಾಗಿರುವ ಶ್ರೀವೇಣು ಟಿವಿಎಸ್ ಶೋರೂಮ್ನಲ್ಲಿ ಟಿವಿಎಸ್ ಕಂಪನಿಯ ಎಲ್ಲಾ ರೀತಿಯ ಪೆಟ್ರೋಲ್ ಮತ್ತು ವಿದ್ಯುತ್ ಚಾಲಿತ ಬೈಕ್ಗಳಿಗಾಗಿ ಎಂದೇ ಭೇಟಿ ನೀಡಿ ವಿಳಾಸ ಬೈಪಾಸ್ ರಸ್ತೆ ಮಾರುತಿ ನೆಕ್ಸಾ ಕಾರ್ ಶೋರೂಮ್ ಪಕ್ಕ ಕೋಲಾರ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಎಂಟು ಆರು ಎಂಟು ಮೂರು ಮೂರು ಎಂಟು ಒಂಬತ್ತು ಒಂಬತ್ತು ಅಥವಾ ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಮೂರು ಮೂರು ಎರಡು ಒಂಬತ್ತು ಒಂಬತ್ತು ವತಿಯಿಂದ ನಮ್ಮೆಲ್ಲರ ನಾಯಕರ ಸಮ್ಮುಖದಲ್ಲಿ ಬಾಬು ನಮ್ಮ ಪ್ರಸಾದ್ ಬಾಬು ಶ್ರೀಮತಿ ಶ್ರೀಮತಿ ಮಹಾಲಕ್ಷ್ಮಿಯವರ ವಿಜಯಕ್ಕೆ ನಾವು ಅಭಿನಂದನೆಗಳನ್ನು ಸಲ್ಲಿಸ್ತೇವೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಜಿಲ್ಲಾ ಸಮಿತಿ ವತಿಯಿಂದ ಕಾಂಗ್ರೆಸ್ಸಿಂದ ಗೆದ್ದಿರ್ತಕ್ಕಂಥ ಎಲ್ಲ ನಿರ್ದೇಶಕರಿಗೆ ಬೃಹದಾಕಾರದ ಒಂದು ದೊಡ್ಡ ಸನ್ಮಾನವನ್ನು ಏರ್ಪಾಟು ಮಾಡಬೇಕು ಅಂತ ಚರ್ಚೆ ಮಾಡಿದ್ದೀವಿ ಆ ಚರ್ಚೆಗನು ಕೂಡ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರನ್ನು ಕರೆಸಿ ನಮ್ಮದೇ ಆದಂಥ ಒಂದು ರೀತಿಯಲ್ಲಿ ಅವರಿಗೆ ಸನ್ಮಾನವನ್ನು ಏರ್ಪಾಟ್ ಮಾಡ್ತೀವಿ ವಿಜಯೋತ್ಸವದ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಇರಬೇಕು ಅಂತ ಮನವಿ ಹಾಗಾಗಿ ಇವತ್ತಿನ ಐನೂರು ಹದಿನಾರನೇ ಕೆಂಪೇಗೌಡರ ಜಯಂತ್ಯೋತ್ಸವಕ್ಕೆ ಇಡೀ ರಾಜ್ಯ ದೇಶ ಭಾಳ ಸಂಭ್ರಮ ಆಚರಣೆಯಲ್ಲಿ ತೊಡಗಿದೆ ಹಾಗಾಗಿ ನಿಮ್ಮೆಲ್ಲರೂ ಕೂಡ ನಮ್ಮ ಜನತೆಗೆ ಈ ಒಂದು ಸಂದರ್ಭದಲ್ಲಿ ನಮ್ಮ ಶುಭಾಕಾಂಕ್ಷೆಗಳನ್ನು ತಿಳಿದು ನಾನು ನಿಮಗೆ ಮಾತನಾಡ್ತಾ ಹೇಳಿದೆ ಅನೇಕ ಪ್ರಶ್ನೆಗಳಿಗೆ ಉತ್ತರ ಆಗ್ತದೆ ಅಂತ ಈಗ ಮುಂದಿನ ದಿನಗಳಲ್ಲಿ ನಾನು ಈಗಲೇ ಅದು ಮಾತಾಡಿದ್ರೆ ನಾಯಕರೆಲ್ಲರೂ ಸೇರಿ ಯಾವ ತೀರ್ಮಾನ ತಗೊಳ್ತಾರೆ ಇದರಲ್ಲಿ ಒಬ್ಬರೇ ಭಾಗಿಯಾಗಿಲ್ಲ ನಮ್ಮ ನಾಯಕರು ಕೆ ಎಚ್ ಪಿನಪ್ಪನವರು ಇದ್ದಾರೆ ಸಿದ್ದರಾಮಯ್ಯವರು ಇದ್ದಾರೆ ಡಿ ಕೆ ಶಿ ಶಿರೇಶ್ ಕುಮಾರ್ ಇದ್ದಾರೆ ಮತ್ತು ನಮ್ಮ ಉಸ್ತುವಾರಿಗಳಾದಂಥ ಬೈತಿ ಸುರೇಶ್ ಅವರು ಇದ್ದಾರೆ ನಮ್ಮ ಮಾಧ್ಯಮ ಕಾರ್ಯದರ್ಶಿಗಳಾದಂಥ ಇದ್ದಾರೆ ಇದಕ್ಕೆಲ್ಲ ಸಾಕ್ಷಿಗಳಾಗಿದ್ದಾರೆ ಈಗ ನಾನು ಅದನ್ನು ಪ್ರಶ್ನೆಯಾಗಿ ಉದ್ರೇಕತೆಗೆ ತಗೊಂಡು ಹೋಗಲ್ಲ ಒಟ್ಟಾರೆ ನಮಗೆ ಸಿಕ್ಕಿದ ಈ ಫಲವನ್ನು ಕಾಂಗ್ರೆಸ್ಸಿನ ಜನತೆಗೆ ಅರ್ಪಿಸಲು ನಾವು ಇಷ್ಟಪಡ್ತೀವಿ ಕೆ ಎಚ್ ಮಿನಪ್ಪನವರು ಈಗ ನಡೆದಿರ್ತಕ್ಕಂಥ ಎಲ್ಲ ಸಂದರ್ಭಗಳು ನೋಡಿದ್ದೀವಿ ಯಾವ ಮಹನೀಯರಿಂದ ಕೋಲಾರ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸಿನಲ್ಲಿ ಇದ್ದಿರ್ತಕ್ಕಂಥ ಈ ಒಂದು ಗೊಂದಲಗಳು ಅಧಿಕಾರ ನಡೆಸ್ತಾ ಇರ್ತಕ್ಕಂಥ ಸಂದರ್ಭಗಳು ಶಾಸಕರ ಮಧ್ಯೆ ನಡೀತಾ ಇರ್ತಕ್ಕಂಥ ಗೊಂದಲಗಳು ನಿವಾರಣೆ ಆಗಬೇಕಾದ್ರೆ ಹಿರಿಯರು ಅನುಭವಿಗಳು ಈ ರಾಜ್ಯದ ಕಾಂಗ್ರೆಸ್ಸನ್ನು ಮುನ್ನಡೆಸ್ತಕ್ಕಂಥ ಕೆ ಎಚ್ ಮಿನಪ್ಪನವರು ಈ ಜಿಲ್ಲೆಯಲ್ಲಿ ಕಾಂಗ್ರೆಸ್ಸನ್ನು ಸರಿಕತಕ್ಕಂಥ ಸಾಮರ್ಥ್ಯ ಒಬ್ಬರೇ ಅಂತ ನಾವು ಅಂತ ಭಾವಿಸ್ತೀವಿ ನಾನು ನಿಮ್ಗೆ ಇನ್ನೂ ಹತ್ತಿರದಿಂದ ಮಾತಾಡಬೇಕಾದ್ರೆ ದೇವನಲ್ಲಿ ಸ್ಪರ್ಧೆ ಮಾಡಬೇಕು ಅಂತ ಇದ್ದವರಲ್ಲ ಕೆ ಎಚ್ ಪುಣ್ಯಪ್ಪನವರು ಇವತ್ತಿನ ಸಂದರ್ಭದಲ್ಲಿ ಅನೇಕ ಕಾರಣಗಳಿಂದ ಕೆ ಎಚ್ ಪುಣ್ಯಪ್ಪನವರು ರಾಜಕಾರಣ ಮಾಡಬೇಕು ಅಂತ ನಮ್ಮ ಹೈಕಮಾಂಡ್ ತೀರ್ಮಾನ ಮಾಡಿ ದೇವನಹಳ್ಳಿ ಸ್ಪರ್ಧೆ ಮಾಡಿದರು ಸ್ಪರ್ಧೆ ಮಾಡಿ ಜನ ಅವಕಾಶ ಮಾಡಿಕೊಟ್ಟಿದ್ದಾರೆ ಕ್ಷೇತ್ರವಲ್ಲದ ಕ್ಷೇತ್ರಕ್ಕೋಗಿ ಗೆದ್ದು ಅವರ ನಾಯಕತ್ವವನ್ನು ಅವರು ಸಾಬೀತು ಮಾಡಿದ್ದಾರೆ ಹಾಗಾಗಿ ಮತ್ತೆ ಕೇಂದ್ರದಲ್ಲಿ ರಾಜ್ಯದಲ್ಲಿ ಅವರ ನಾಯಕತ್ವವನ್ನು ಯಾವ ರೀತಿ ಬಳಸ್ಕೊಳ್ತಾರೆ ಅಂತಕ್ಕಂಥದ್ದು ಪಕ್ಷಕ್ಕೆ ಸಂಬಂಧಪಟ್ಟ ಹೈಕಮಾಂಡ್ ಸಂಬಂಧಪಟ್ಟ ವಿಚಾರ ಆದರೆ ಅವರ ನಾಯಿ ಅನುಯಾಯಿಗಳಾಗಿ ನಾವು ಅವರ ಆಗಿ ನಾವು ಸದಾ ಅವರು ಕೋಲಾರ ಜಿಲ್ಲೆಯ ರಾಜಕಾರಣದಲ್ಲಿ ತಮ್ಮ ಹಿಡಿತವನ್ನು ತಮ್ಮ ಇರ್ತಕ್ಕಂಥ ಅನುಭವವನ್ನು ಹಂಚಿ ಕಾಂಗ್ರೆಸ್ಸನ್ನು ಮತ್ತೆ ಕಟ್ತಕ್ಕಂಥ ಕೆಲಸ ಸರಿಯಾಗಿ ರೀತಿಯಲ್ಲಿ ನಡೆಸಿರೋಂಥ ಕೆಲಸ ಆಗಲಿ ಅನ್ನೋ ಆಸೆ